ಪತ್ನಿಯ ಅಧ್ಯಕ್ಷ ಸ್ಥಾನಕ್ಕಾಗಿ ಕೊಲೆಯಾದ ಪತಿ ಪ್ರಕರಣ ಸತ್ಯಕ್ಕೆ ದೊರೆತ ಜಯ. ಕೊನೆಗೂ ಪತ್ನಿಗೆ ಒಲಿದ ದೇವರಸನಹಳ್ಳಿ ಗ್ರಾಮ ಪಂಚಾಯತ್ ಗದ್ದುಗೆ. ಹೌದು, ಪತ್ನಿಯ ಅಧ್ಯಕ್ಷ ಸ್ಥಾನಕ್ಕಾಗಿ ಹೋರಾಟ ನಡೆಸಿ ಕೊಲೆಯಾಗಿದ್ದ ಪತಿ ಪ್ರಕರಣಕ್ಕೆ ಅಚ್ಚರಿಯ ಬೆಳವಣಿಗೆಯಾಗಿದೆ. ಒಪ್ಪಂದದಂತೆ ದೊರೆಯಬೇಕಿದ್ದ ಅಧ್ಯಕ್ಷ ಸ್ಥಾನ ಇಂದು ನಡೆದ ಚುನಾವಣೆಯಲ್ಲಿ ಕೊಲೆಯಾದ ವ್ಯಕ್ತಿಯ ಪತ್ನಿ ಅವಿರೋಧವಾಗಿ ಆಯ್ಕೆಯಾಗುವ ಮೂಲಕ ಪತಿಯ ಸಾವಿಗೆ ಪರೋಕ್ಷವಾಗಿ ನ್ಯಾಯವನ್ನು ಒದಗಿಸಿದಂತಾಗಿದೆ. ಕೊಲೆಯಾದವನ ಪತ್ನಿ ಇದೀಗ ನಂಜನಗೂಡು ತಾಲೂಕು ದೇವರಸನಹಳ್ಳಿ ಗ್ರಾಮ ಪಂಚಾಯತ್ ನೂತನ ಅಧ್ಯಕ್ಷೆಯಾಗಿ ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷ ಸ್ಥಾನ ಅಲಂಕರಿಸಿದ ಪತ್ನಿ ಗದ್ಭರಿತರಾಗಿ ಪತಿಯನ್ನು ಸ್ಮರಿಸಿದ್ದಾರೆ. ದೇವರಸನಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸ್ಥಾನಕ್ಕೆ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಡೆದಂಥ ಚುನಾವಣೆಯಲ್ಲಿ ಒಪ್ಪಂದದಂತೆ ಬಿಜೆಪಿ ಬೆಂಬಲಿತ ಸುಮತಿ ಅಧ್ಯಕ್ಷರಾಗಿ ಗದ್ದುಗೆ ಹಿಡಿದಿದ್ರು. ಇಪ್ಪತ್ತು ತಿಂಗಳ ಬಳಿಕ ಜೆಡಿಎಸ್ನ ಸೌಭಾಗ್ಯ ಅವರಿಗೆ ಸ್ಥಾನ ಬಿಟ್ಟುಕೊಡುವ ಒಪ್ಪಂದವಾಗಿತ್ತು. ಅವಧಿ ಮುಗಿದ ನಂತರ ಸುಮತಿ ಅಧಿಕಾರ ತ್ಯಜಿಸಲು ತಕರಾರು ಮಾಡಿದ್ರು. ಈ ವೇಳೆ ಸೌಭಾಗ್ಯ ಪತಿ ನಂಜುಂಡಸ್ವಾಮಿ ತೀವ್ರ ಕಸರತ್ತು ನಡೆಸಿದ್ರು. ಈ ಹಂತದಲ್ಲಿ ಸೌಭಾಗ್ಯ ಸಂಬಂಧಿಕ ಗೋವರ್ಧನ್ ಹಾಗೂ ಸಹಚರರು ಸಂಚು ರೂಪಿಸಿ ನಂಜುಂಡಸ್ವಾಮಿಯನ್ನ ಹತ್ಯೆ ಮಾಡಿ ಅಪಘಾತದಲ್ಲಿ ಮೃತಪಟ್ಟಂತೆ ಬಿಂಬಿಸಿದ್ರು. ಈ ಸಮಯದಲ್ಲಿ ಪೊಲೀಸರು ನಡೆಸಿದ ಚುರುಕು ತನಿಖೆಯಲ್ಲಿ ಹಾಲಿ ಸದಸ್ಯ ಗೋವರ್ಧನ್ ಬಣ್ಣ ಬಯಲಾಗಿತ್ತು. ಚಿಕ್ಕಮಳಿಗೆ ಅಧ್ಯಕ್ಷ ಸ್ಥಾನ ಉಳಿಸಿಕೊಳ್ಳಲು ಮುಳ್ಳಾಗಿದ್ದ ನಂಜುಂಡಸ್ವಾಮಿಯನ್ನ ಹಾಲಿ ಸದಸ್ಯ ಗೋವರ್ಧನ್ ನಿಗೂಢವಾಗಿ ಕೊಲೆ ಮಾಡಿ ಸಿಕ್ಕಿಬಿದ್ದಿದ್ದ. ನಂಜುಂಡಸ್ವಾಮಿಯ ಹತ್ಯೆಯ ಆರೋಪಿಗಳ ಸೆರೆಯಾದ ನಂತರ ನಡೆದಂಥ ಬೆಳವಣಿಗೆಯಲ್ಲಿ ಸುಮತಿ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿದರು. ತೆರವಾದ ಅಧ್ಯಕ್ಷ ಸ್ಥಾನಕ್ಕೆ ಉಪವಿಭಾಗಾಧಿಕಾರಿ ಕೆ ರಕ್ಷಿತ್ ಅವರು ಅವರ ಆದೇಶದ ಮೇರೆಗೆ ಇಂದು ಚುನಾವಣಾಧಿಕಾರಿ ಶಿಲ್ಪಾ ಅವರ ನೇತೃತ್ವದಲ್ಲಿ ಚುನಾವಣೆ ನಡೆಯಿತು. ಹತ್ಯೆಗೆ ಒಳಗಾದ ನಂಜುಂಡಸ್ವಾಮಿಯ ಪತ್ನಿ ಸೌಭಾಗ್ಯ ಅವಿರೋಧವಾಗಿ ಆಯ್ಕೆಯಾಗಿ ಅಧಿಕಾರದ ಗದ್ದುಗೆ ಹಿಡಿದರು. ಈ ಮೂಲಕ ನಂಜುಂಡಸ್ವಾಮಿ ಕೊಲೆಗೆ ಪರೋಕ್ಷವಾಗಿ ನ್ಯಾಯ ದೊರೆತಂತಾಗಿದೆ. ಅಧ್ಯಕ್ಷ ಸ್ಥಾನ ಅಲಂಕರಿಸಿದ ಸೌಭಾಗ್ಯ ಗದ್ಭರಿತರಾಗಿ ಸತ್ಯಕ್ಕೆ ದೊರೆತ ಜಯ ಅಂತ ಪತಿಯನ್ನ ಸ್ಮರಿಸಿ ಅಭಿವೃದ್ಧಿಗೆ ಒತ್ತು ನೀಡುವುದಾಗಿ ತಿಳಿಸಿದ್ದಾರೆ.
ನನ್ನ ಎಲ್ಲ ಸಪೋರ್ಟ್ ಕೊಟ್ಟು ನನ್ನ ಗೆಲ್ಲಿಸಿದ್ದಾರೆ. ಇನ್ನು ಮುಂದೆ ಇನ್ನು ಹಿಂದಾಯ್ತಲ್ಲ, ಆ- ಆ ರೀತಿ ಆಗಬಾರ್ದು. ಇನ್ನು ಮುಂದೆ ಯಾಕೆ ಈಗ ಹೆಂಗ ಹೆಂಗೆ ಒಗ್ಗಟ್ಟಾಗವಿ ಹಂಗೆ ಕೆಲಸ ಮಾಡ್ಕೊಂಡು ಹೋಯ್ತಾ ಇದ್ದೀನಿ ಸರ್.
ಬೈಟ್ ಯಾರು?
ಮಾತಾಡುವ.
ಈ ದಿನ ಈ ದಿನ ನಮ್ಮ ದೇವಸ್ಥಾನ ಗ್ರಾಮ ಪಂಚಾಯತಿಲಿ ನಮ್ಮ ಸೌಭಾಗ್ಯ ನಂಜುಂಡಸ್ವಾಮಿ ಮೃತರ ಹೆಂಡತಿಯಾದ ಸೌಭಾಗ್ಯರನ್ನು ನಮ್ಮ ದೇವಸ್ಥಾನ ಗ್ರಾಮ ಪಂಚಾಯತಿ ಎಲ್ಲ ಸರ್ವಾನುಮತ ಸದಸ್ಯರುಗಳು ಒಮ್ಮತವಾಗಿ ಅವರಿಗೆ ಒಂದು ಇವತ್ತು ಅಧ್ಯಕ್ಷಸ್ಥಾನನ ಆಯ್ಕೆ ಮಾಡಿಕೊಟ್ಟಿದ್ದಾರೆ. ಅವ್ರ ಗಂಡ ಸತ್ತಿರ ಇದರಿಂದ ಅವ್ರ ಆತ್ಮಕ್ಕೆ ಶಾಂತಿ ಇವತ್ತು ದೊರಕಂತ ಆಗಿದೆ. ನಮ್ಮ ಹೋರಾಟದ ಫಲ ಮತ್ತು ನಮ್ಮ ಎಲ್ಲ ಪಕ್ಷಾತೀತವಾಗಿ ಇವತ್ತು ಹೋರಾಟ ಮಾಡಿ ಆ ಎಲ್ಲಾ ಸದಸ್ಯರುಗಳು ಕೂಡ ಇವತ್ತು ಅವಳಿಗೆ ಅಭಿನಂದನೆ ಇಟ್ಟು ಎಲ್ಲ ಒಮ್ಮತವಾಗಿ ಪಾಪ ಅವಳಿಗೆ ಇವತ್ತು ನಮ್ಗ ಆರ್ಡರ್ ಮಾತನಂತ ಅಧ್ಯಕ್ಷಸ್ಥಾನನ ದೊರಕಿಸ್ಕೊಟ್ಟಿದ್ದಾರೆ. ಆದ್ರಿಂದ ಎಲ್ಲಾ ನಮ್ಮ ದೇವಸ್ಥಾನ ಗ್ರಾಮ ಪಂಚಾಯತಿ ಎಲ್ಲಾ ಮೆಂಬರ್ಗಳಿಗೂ ಕೂಡ ಮತ್ತು ಪಕ್ಷಾತೀತವಾಗಿ ಪರೋಕ್ಷವಾಗಿ ನಂಜುಂಡಸ್ವಾಮಿ ಪರವಾಗಿ ಹೋರಾಟ ಮಾಡಿದಂತ ಎಲ್ಲಾ ಜನಾಂಗ ಕೂಡ ನಾನು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಮೊದಲನೇದಾಗಿ ಇವತ್ತು ಯಾಕಂದ್ರೆ ಇವತ್ತು ಅವನ ಆತ್ಮ ಶಾಂತಿಸಬೇಕು ಅಂದ್ರೆ ಅಧ್ಯಕ್ಷ ಸ್ಥಾನ ಬೇಕಾಗಿತ್ತು. ಮತ್ತು ನಾವು ಹೋರಾಟದಲ್ಲೂ ಕೂಡ ಹೇಳಿದ್ವು ಅದನ್ನ. ಅದನ್ನ ಇವತ್ತು ಯಾರು ಚಾಚು ತಪ್ಪದೆ ಇವತ್ತು ಅದನ್ನ ಇವತ್ತು ನೆರವೇರಿಸಿಕೊಟ್ಟಿದ್ದಾರೆ. ಅವರಿಗೆ ನನಗೆ ತುಂಬಾ ತುಂಬಾ ಅಭಿನಂದನೆಗಳು. ಮತ್ತೊಂದ್ಸಾರಿ ಗ್ರಾಮ ಪಂಚಾಯತಿ ಸದಸ್ಯರುಗಳಿಗೆ ನಾನು ತುಂಬಾ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಧನ್ಯವಾದಗಳು.